ಸತಿಪತಿಗಳೊಂದಾದ ಭಕ್ತಿ ಶಿವಂಗೆ ಹಿತವಪ್ಪುದು ಎನ್ನುವ ಜೇಡರ ದಾಸಿಮಯ್ಯನ ಮಾತು ಅಕ್ಷರಶಃ ಸತ್ಯ ಅನ್ನೋದನ್ನು ನಾವು ಹಂಪನವರ ದಾಂಪತ್ಯದಲ್ಲಿ ಕಾಣ್ತೀವಿ. ಸಾಕಷ್ಟು ವಿದ್ವಾಂಸರು ನಿಮ್ಮ ಮುಂದೆ ಮಾತನಾಡಿದ್ದಾರೆ. ಈ ಮಾತುಕತೆಗಳಲ್ಲಿ ಚರ್ವಿತ ಚರ್ವಣ ಎನ್ನುವಂಥ ಯಾವ ವಿಚಾರಗಳನ್ನು ಸಹ ಅವರು ಹೇಳಲಿಲ್ಲ. ಅದಕ್ಕೆ ಕಾರಣ ಸುಮಾರು 44ಕ್ಕೂ ಹೆಚ್ಚು ಕೃತಿಗಳನ್ನು ರಚನೆ ಮಾಡಿರ್ತಕ್ಕಂಥ ಕಮಲಾ ಹಂಪನಾ ಅವರು. ಅವರಿಗೆ ಜೀವನದಲ್ಲಿ ಮೂರು ಮುಖಗಳನ್ನು ನಾನು ಗುರುತಿಸಿದ್ದೀನಿ. ಒಬ್ಬ ಗೃಹಿಣಿಯಾಗಿ, ಒಬ್ಬ ಅಧ್ಯಾಪಕಿಯಾಗಿ ಹಾಗೂ ಒಬ್ಬ ಸಾಹಿತಿಯಾಗಿ ಮೂರು ಕ್ಷೇತ್ರಗಳಲ್ಲಿ ಅಪರಿಮಿತವಾದ ಸಾಧನೆಯನ್ನು ಮಾಡಿದಂಥವರು ಕಮಲಾ ಹಂಪನವರು. ಜೇಡರ ದಾಸಿಮಯ್ಯನ ಒಂದು ವಚನ ಹೀಗಿದೆ: ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳೊಂದಾಗದವನ ಭಕ್ತಿ ಅಮೃತದೊಳು ವಿಷ ಬೆರೆದಂತೆ ಕಾಣ ರಾಮನಾಥ ಅಂತ ಕನ್ನಡದ ಮೊದಲನೇ ವಚನಕಾರ ಜೇಡರ ದಾಸಿಮಯ್ಯ ಹೀಗೆ ಹೇಳ್ತಾನೆ. ಈಗೆಲ್ಲ ಮಾತನಾಡಿದಂಥ ಬಹುತೇಕ ಜ್ಞಾನಿಗಳು, ವಿದ್ವಾಂಸರು ಹಂಪನ ದಾಂಪತ್ಯವನ್ನು ಕೊಂಡಾಡಿರೋದನ್ನು ನಾವು ಕಾಣ್ತೀವಿ. ಇಂದಿನ ಕೌಟುಂಬಿಕ ಸಂಘರ್ಷದ ನಡುವೆ ಆದರ್ಶಪ್ರಾಯವಾಗಿ ಬದುಕಿರ್ತಕ್ಕಂಥ ದಂಪತಿಗಳು ಇವರು. ಅವರಲ್ಲಿ ಇದ್ದಂಥ ಒಂದು ವಿನಯ ಮತ್ತು ಸರಳತೆಯನ್ನು ನಾನು ವಿದ್ಯಾರ್ಥಿ ದೆಸೆಯಲ್ಲೇ ಗುರುತಿಸ್ದೆ. ಅದು ನಾವು ವಿದ್ಯಾರ್ಥಿಗಳಾಗಿದ್ದಾಗ ಆ ಸಾಧಕರ ಮುಂದೆ ನಿಂತ್ಕೊಂಡ್ರೆ ನಾವಿನ್ನೂ ಭಾಳ ಪುಟ್ಟವರು ಅಂತ ಅನ್ನಿಸ್ತಾ ಇತ್ತು. ಒಮ್ಮೆ ಕನ್ನಡ ವಿಭಾಗದಲ್ಲಿ ಚುನಾವಣೆ ನಡೀತು. ನನ್ನ ಈ ಒಂದೆರಡು ಅನಿಸಿಕೆಗಳನ್ನ ನಾನು ಹಂಚ್ಕೊಳ್ಬೇಕು. ಮೊದಲನೇ ವರ್ಷದಲ್ಲಿ ನಾನು ಚುನಾವಣೆಗೆ ನಿಂತಿದ್ದೆ, 3 ಜನ ನಿಂತ್ಕೊಂಡಿದ್ದು. ಚುನಾವಣೆ ಆಯಿತು, 3 ಜನಕ್ಕೆ ಸಮಾನ ಮತಗಳು ಬಂದ್ಬಿಟ್ಟು. ಆಗ ಹಂಪನಾ ಅವರು ನಿರ್ದೇಶಕರಾಗಿದ್ದಂಥ ಅವಧಿ. ಅವರು ಬೆಂತಟ್ಬಿಟ್ಟು, ರಾಜ್ಕುಮಾರ್ ಇದೇನು 3 ಜನಕ್ಕೂ ಸಮಾನ ಮತಗಳು ಬಂದ್ಬಿಟ್ಟಿದೆಯಲ್ಲ ಅಂತ ಬೆಂತಟ್ಟಾಗ ನಮಗೇನೋ ಒಂದು ಉತ್ಸಾಹ. ಇವತ್ತು ನಾನು ವಿಜಯ ಕಾಲೇಜಲ್ಲಿ ಕನ್ನಡ ಅಧ್ಯಾಪಕನಾಗಿ ಏನಾದ್ರು ಕೆಲಸ ಮಾಡ್ತಾ ಇದ್ದೀನಿ ಅಂತಂದರೆ ನನ್ನಲ್ಲಿ ಒಂದಷ್ಟು ವಿನಯ ಇದೆ, ಆ ಸಂಪನ್ನತೆ, ಒಂದು ಪಾಂಡಿತ್ಯವನ್ನು ಪಡ್ಕೊಂಡಿದ್ದೇನೆ ಅಂತಂದರೆ ಅದಕ್ಕೆ ಮುಖ್ಯ ಕಾರಣ ಡಾಕ್ಟರ್ ಹಂಪ ನಾಗರಾಜ ಅವರು. ನನ್ನ ಬೆಂಗಳೂರಿನಗೆ ಬಂದ ಹೊಸತರಲ್ಲಿ ಬೆಂಗಳೂರಿನ ಕನ್ನಡ ಅಧ್ಯಯನ ಕೇಂದ್ರದ ಮೆಟ್ಟಿಲ್ ಸಹ ಗೊತ್ತಿಲ್ಲದೆ ಇರ್ತಕ್ಕಂಥ, ತಿಳಿದೇ ಇರ್ತಕ್ಕಂಥವನನ್ನು ಪರಿಚಯಸ್ಥರ ಮೂಲಕ ನಾನು ಭೇಟಿ ಆದಾಗ ಅಷ್ಟೇ ವಿನಯದಿಂದ ಮತ್ತು ಪ್ರೀತಿಯಿಂದ, ವಿಶ್ವಾಸದಿಂದ ಕಂಡುಕೊಂಡಂಥವ್ರು ಹಂಪ ನಾಗರಾಜ ಅವರು. ಇವತ್ತು ಸಹ ಹಂಪ ನಾಗರಾಜ ಅವರು ಯಾಕೆ ನನ್ನನ್ನು ಆದರ್ಶ ಪ್ರಾಯರಾಗಿದ್ದಾರೆ, ನನ್ನ ಮೇಲೆ ಸಾಕಷ್ಟು ಪ್ರಭಾವವನ್ನು ಉಂಟು ಮಾಡಿದ್ದಾರೆ ಅಂತಂದ್ರೆ ಪದೇ ಪದೇ ಅವರ ಸರಳತೆ ಅನ್ನೋದನ್ನ ನಾವು ಕಾಣ್ತೀವಿ. ಹಾಗಾಗಿ ಇಂಥ ಸರಳತೆ ನಮ್ಮಂಥವರನ್ನ, ಸಾಕಷ್ಟು ಅಧ್ಯಾಪಕರನ್ನ, ಸಾಹಿತಿಗಳನ್ನ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದನ್ನ ನಾವು ಕಾಣ್ತೇವೆ. ಹಾಗಾಗಿ ಕಮಲಾ ಹಂಪನಾ ಅವರು ನನಗೆ ನೇರವಾದ ಗುರುಗಳೇನಲ್ಲ, ಮಾನಸ ಗುರುಗಳು. ಏಕೆಂದರೆ ನಾನು ಒಬ್ಬ ಸಂಶೋಧಕನಾಗಿ ನೋಂದಣಿ ಮಾಡಿಸಿದಾಗ ಕಮಲಾ ಹಂಪನಾ ಅವರನ್ನ ಹಂಪನಾ ಅವರ ಮನೆಗೆ ಹೋದಂಥ ಸಂದರ್ಭದಲ್ಲಿ ಬಹಳ ಪ್ರೀತಿಯಿಂದ ಒಬ್ಬ ವಿದ್ಯಾರ್ಥಿಯನ್ನ ಸ್ವಾಗತಿಸಿದ್ದನ್ನು ನೋಡಿ ನನಗೆ ಆಶ್ಚರ್ಯ ಆಯಿತು. ಸಾಮಾನ್ಯವಾಗಿ ಹಂಪನಾ ಅವರು ಹೇಗಿದ್ದಾರೋ ಕಮಲಾ ಹಂಪನಾ ಅವರು ಸಹ ಅದೇ ರೀತಿಯ ಒಂದು ಜೀವನ ಶೈಲಿಯನ್ನು ಹೊಂದಿದ್ದಾರೆ ಅನ್ನೋದು ಆಶ್ಚರ್ಯ ಹುಟ್ಟಿಸಿತ್ತು ಅಂತ. ಯಾಕೆಂತಂದ್ರೆ ಇದಕ್ಕೆ ಸತಿಪತಿಗಳೊಂದಾದ ಭಕ್ತಿ ಶಿವಂಗೆ ಹಿತವಪ್ಪುದು ಎನ್ನುವ ಜೇಡರ ದಾಸಿಮಯ್ಯನ ಮಾತು ಅಕ್ಷರಶಃ ಸತ್ಯ ಅನ್ನೋದನ್ನ ನಾವು ಹಂಪನವರ ದಾಂಪತ್ಯದಲ್ಲಿ ಕಾಣ್ತೀವಿ. ಮತ್ತೆ ನಮ್ಮ ಪ್ರಕಾಶ್ ಮೂರ್ತಿ ಅವರು ಹೇಳಿದ್ರು, ಹಂಪನವರು ಅಧ್ಯಾಪಕಿಯಾಗಿ ಯಶಸ್ವಿಯಾಗಿ ಕೆಲಸವನ್ನ ಮಾಡಿದ್ರು ಅನ್ನೋದನ್ನ ನಾವು ಕಾಣ್ತೀವಿ. ಮೊಟ್ಟ ಮೊದಲನೇ ಬಾರಿಗೆ ವಿಜಯನಗರದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಅಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ ಒಂದು ಸದೃಢವಾದಂಥ ಒಂದು ಬುನಾದಿಯನ್ನ ಹಾಕಿಕೊಟ್ಟಿದ್ದಾರೆ. ಇವತ್ತು ಸರ್ಕಾರಿ ಕಾಲೇಜುಗಳನ್ನ ನೋಡಿದಾಗ KR Puram ಅಂತ ಸರ್ಕಾರಿ ಕಾಲೇಜು ಸುಮಾರು 6,000 7,000 ವಿದ್ಯಾರ್ಥಿಗಳು ಸೇರಿರ್ತಕ್ಕಂಥ PG centre ಇರ್ತಕ್ಕಂಥ ಒಂದು ಕೇಂದ್ರ. ಅಂಥದ್ದೇ ಒಂದು ದೊಡ್ಡ ಹೆಸರನ್ನ ವಿಜಯನಗರದಲ್ಲಿರ್ತಕ್ಕಂಥ ಸರ್ಕಾರಿ ಕಾಲೇಜು ಅಂತ ದೊಡ್ಡ ಮಟ್ಟದ PG ಕೇಂದ್ರವನ್ನ, ರಿಸರ್ಚ್ ಸೆಂಟರನ್ನು ಸಹ ಹೊಂದಿರತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ನಾವು ಕಾಣ್ತೀವಿ. ಅಂದ್ರೆ ಬಡ ಮಕ್ಕಳಿಗೆ ಶಿಕ್ಷಣವನ್ನ ಕೊಡೋದಕ್ಕೆ ಬೇಕಾದಂಥ ಒಂದು ಗಟ್ಟಿಯಾದಂಥ ಬುನಾದಿಯನ್ನ ನಿರ್ಮಿಸಿದಂಥವ್ರು ಕಮಲಾ ಹಂಪನವರು ಅನ್ನೋ ಅಂಶವನ್ನ ನಾವು ಈ ಸಂದರ್ಭದಲ್ಲಿ ಕಾಣ್ತೇವೆ. ಹಾಗೆ ಅವರು ಬೆಂಗಳೂರಿನ ಮಹಾರಾಣಿ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಹಾಗೂ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ, ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಜೈನಾಲಜಿ ಕೇಂದ್ರದ ಅಧ್ಯಕ್ಷರಾಗಿ ಹಾಗೂ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದಂಥವರು ಕಮಲಾ ಹಂಪನವರು. ಹಂಪನಾ ಅವರ ಮಾರ್ಗದರ್ಶನ ಮತ್ತು ದಾಂಪತ್ಯ ಸದಾ ಹಸಿರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಇತ್ತೀಚೆಗೂ ಸಹ ನಾನು ಈ BM Shri ಪ್ರತಿಷ್ಠಾನ ಗೌರವ ಕಾರ್ಯದರ್ಶಿ ಆಗಿದ್ದ ಸಂದರ್ಭದಲ್ಲಿ ಅವರನ್ನ ಕಾರ್ಯಕ್ರಮಕ್ಕೆ ಕರೆಸಿದಾಗ ಆ ದಂಪತಿಗಳನ್ನು ನೋಡಿದ್ರೆ ಇವ್ರಿಗೇನು ವಯಸ್ಸೇ ಆಗಲ್ವೇನೋ ಅನ್ನೋಷ್ಟು ಆನಂದ ನನಗಾಗ್ತಾ ಇತ್ತು. ಹಾಗೆ ಇಬ್ಬರು ದಂಪತಿಗಳು ಬರ್ತಾ ಇದ್ದರು, ಯಾವುದೇ ಕಾರ್ಯಕ್ರಮಗಳಿಗೆ ಹಾರೈಸ್ತಾ ಇದ್ರು ಅನ್ನೋದನ್ನು ಸಹ ನಾವು ಇವತ್ತು ನೆನಪು ಮಾಡ್ಕೊಳ್ತೀವಿ. ಇದೇ ರೀತಿಯಲ್ಲಿ ಕಮಲಾ ಹಂಪನವರಿಗೆ ಈ ಶಕ್ತಿ ಎಲ್ಲಿಂದ ಬಂತು? ಒಬ್ಬ ಗೃಹಿಣಿಯಾಗಿ, ಒಬ್ಬ ಅಧ್ಯಾಪಕಿಯಾಗಿ ಹಾಗೂ ಒಬ್ಬ ಸಾಹಿತಿಯಾಗಿ ಸಮರ್ಥವಾಗಿ ಕೆಲಸ ಮಾಡೋದಕ್ಕೆ ಬಹಳ ಸಾಮರ್ಥ್ಯ ಬೇಕು ಹೆಣ್ಮಕ್ಳಿಗೆ. ಅದರಲ್ಲೂ ಸಹ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಇಲ್ಲದ ಕಾಲಘಟ್ಟದಲ್ಲಿ ಹಂಪನ ಇದ್ದಂಥ ಆ ಕಮಲಾ ಹಂಪನ ಇದ್ದಂಥ ಕಾಲಘಟ್ಟದಲ್ಲಿ ಹಂಪನ ಅವರು ಕೊಟ್ಟಂಥ ಒಂದು ಪ್ರೋತ್ಸಾಹ ಇಂಥ ದೊಡ್ಡ ಸಾಧನೆಯನ್ನು ಮಾಡೋದಕ್ಕೆ ಕಮಲಾ ಹಂಪನವರಿಗೆ ನೆರವಾಯಿತು ಅನ್ನೋ ನಾವು ಕಾಣ್ತೀವಿ. ಶಿವನ ಸತಿಪತಿ ಭಾವ ಮತ್ತೆ ಅರ್ಧನಾರೀಶ್ವರ ಸಂಬಂಧದ ಬಗ್ಗೆ ಹೇಳುವಂಥ ಸಂದರ್ಭದಲ್ಲಿ ಹಂಪನವರ ಆದರ್ಶ ದಾಂಪತ್ಯ ಇದಕ್ಕಿಂತ ಭಿನ್ನವಾದದ್ದಲ್ಲ. ಇದು ವಿಷ್ಣು ಲಕ್ಷ್ಮಿಯನ್ನ ತನ್ನ ಹೃದಯದಲ್ಲಿ ಹೇಗೆ ನೆಲೆಸಿಟ್ಕೊಂಡಿದ್ನೋ ಅದೇ ರೀತಿಯಲ್ಲಿ ಹಂಪನವರು ಕಮಲಾ ಹಂಪನವರನ್ನ ತಮ್ಮ ಹೃದಯದಲ್ಲಿ ನೆಲೆಸಿ ಅವರನ್ನ ಪೂಜಿಸ್ತಾ ಇದ್ರು, ಆರಾಧಿಸ್ತಾ ಇದ್ರು ಎನ್ನುವಂಥ ಒಂದು ಅಂಶವನ್ನ ನಾವು ಕಾಣ್ತೀವಿ. ಇದರ ಜೊತೆಯಲ್ಲಿ ಸುಮಾರು 44ಕ್ಕೂ ಹೆಚ್ಚು ಕೃತಿಗಳನ್ನ ಕಮಲಾ ಹಂಪನವರು ರಚನೆ ಮಾಡಿದ್ದಾರೆ. ಅವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಮೂಡಬಿದಿರೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿಯೂ ಸಹ ಕಾರ್ಯನಿರ್ವಹಿಸಿದ್ದಾರೆ. ಒಂದು ಸಮ್ಮೇಳನದ ಅಧ್ಯಕ್ಷರಾಗಬೇಕು ಅಂತಂದ್ರೆ ಆ ಸಾಹಿತಿಗೆ, ಆ ವ್ಯಕ್ತಿಗೆ ಎಷ್ಟು ಸಾಮರ್ಥ್ಯ ಇರಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ಅಂಶ. ಇಂಥ ಸಂದರ್ಭದಲ್ಲಿ ಸದಾ ಹಸನ್ಮುಖಿಯಾಗಿರ್ತ ಇದ್ದಂಥ ಮತ್ತೆ ಹಣೆಯ ತುಂಬ ಕುಂಕುಮವನ್ನ ಇಟ್ಟು ಕನ್ನಡಕವನ್ನ ಹಾಕಿ ಸದಾ ಸ್ಮರಣೀಯವಾಗುವ ನಗುಮುಖದ ಈ ದಂಪತಿಗಳು ಶಾಶ್ವತವಾಗಿ ಚಿರಸ್ಥಾಯಿಯಾಗಿ ಅವರ ಜೀವನವನ್ನು ಮುಂದುವರಿಸಲಿ ಅಂತ ಹಾರೈಸ್ತಾ ಇದ್ದಂಥ ಒಂದು ಸಂದರ್ಭದಲ್ಲೇ ಪತ್ರಿಕೆಯಲ್ಲಿ ಕಮಲಾ ಹಂಪನವರ ನಿಧನದ ಸುದ್ದಿ ಓದಿ ಆಘಾತ ಆಯಿತು. ಯಾಕೆಂದ್ರೆ ನೇರವಾದಂಥ ಒಂದು ಪ್ರಭಾವವನ್ನು ಹೊಂದಿದ್ದಂಥ ವ್ಯಕ್ತಿಯಾಗಿ ನಾನು ಒಬ್ಬ ವಿದ್ಯಾರ್ಥಿಯಾಗಿ ಹೀಗೆ ನಮ್ಮ ಆತ್ಮೀಯರಾದಂಥ ಒಬ್ಬ ಅಧ್ಯಾಪಕಿ ತೀರೋದ್ರಲ್ಲ ಎನ್ನುವಂಥ ಒಂದು ದುಃಖ ನನಗಾಯಿತು. ಈ ದುಃಖ ಕೇವಲ ನನಗೊಬ್ಬನಿಗೆ ಅಲ್ಲ, ಕನ್ನಡ ಸಾರಸ್ವತ ಲೋಕಕ್ಕೆ, ಸಾಹಿತ್ಯ ಲೋಕಕ್ಕೆ, ಸಾಂಸ್ಕೃತಿಕ ಲೋಕಕ್ಕೆ ಬಹು ದೊಡ್ಡ ಕೊಡುಗೆಯನ್ನ ಕೊಟ್ಟಂತ, ಅದರ ಜೊತೆಗೆ ಒಂದು ಚಿಮ್ಮು ಅಲಗೆ, ಸ್ಪ್ರಿಂಗ್ ಬೋರ್ಡ್ ಅಂತ ಏನ್ ಕರಿತೀವಿ, ಒಂದು ಚಿಮ್ಮು ಅಲಗೆ ಎನ್ನುವ ರೀತಿಯಲ್ಲಿ ಇದ್ದಂಥ ಈ ದಂಪತಿಗಳು ಕನ್ನಡ ಸಾಹಿತ್ಯ ಲೋಕಕ್ಕೆ, ಕನ್ನಡ ಸಾಹಿತ್ಯ ಪರಿಷತ್ತಿಗೆ, ಕನ್ನಡ ಸಾಂಸ್ಕೃತಿಕ ಲೋಕಕ್ಕೆ, ಕನ್ನಡ ಭಾಷಾ ಲೋಕಕ್ಕೆ, ಕನ್ನಡ ಶಿಕ್ಷಕ ಲೋಕಕ್ಕೆ, ಹೀಗೆ ಹಲವು ಕ್ಷೇತ್ರಗಳಲ್ಲಿ ಜಂಟಿಯಾಗಿ ಕಷ್ಟಪಟ್ಟು ದುಡಿದಿದ್ದಾರೆ. ಈ ನಾಡು ಸದಾ ಅವರಿಗೆ ಚಿರಸ್ಮರಣೀಯವಾಗಿರುತ್ತೆ, ನೆನಪಿಸ್ಕೊಳ್ತಾ ಇರುತ್ತೆ ಅನ್ನೋ ಈ ಎರಡು ಮಾತುಗಳನ್ನ, ಈ ನುಡಿಮುತ್ತುಗಳನ್ನ ಹೇಳ್ತಾ ಅವರಿಗೆ ನನ್ನ ನಮಸ್ಕಾರಗಳನ್ನ ಹೇಳ್ತಾ ನನ್ನ ಈ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ.